ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ಶಿಕ್ಷಕರು ಹಾಗೂ ಖಾಸಗಿ ಶಿಕ್ಷಕರಿಗೆ ಹಾಗೂ ಸರ್ಕಾರಿ ನೌಕರರಿಗೆ ಈ ಚಾನಲ್ಗೆ ಸ್ವಾಗತ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರುವಿಗೆ ಅತ್ಯಂತ ಪೂಜ್ಯನೀಯ ಸ್ಥಾನ ಇದೆ. ಇಂತಹ ಪೂಜ್ಯನೀಯ ಸ್ಥಾನ ಇರುವಂಥ ಕರ್ನಾಟಕ ರಾಜ್ಯದ ಸರ್ಕಾರಿ ಶಿಕ್ಷಕರಿಗೆ ರಾಜ್ಯ ಸರ್ಕಾರದಿಂದ ಒಂದು ಬಂಪರ್ ಗಿಫ್ಟ್ ಬರ್ತಾ ಇದೆ. ಏನದು ಬಂಪರ್ ಗಿಫ್ಟ್? ಇದರಿಂದ ರಾಜ್ಯ ಸರ್ಕಾರಿ ಶಿಕ್ಷಕರಿಗೆ ಆಗುವಂಥ ಲಾಭಗಳೇನು? ಲಕ್ಷಾಂತರ ಶಿಕ್ಷಕರ ಭವಿಷ್ಯಕ್ಕೆ ಒಳ್ಳೆಯದಾಗುವಂತಹ ಒಂದು ಉಪಯುಕ್ತವಾದ ಮಾಹಿತಿಯನ್ನು ತಂದಿದ್ದೀನಿ. ಇದು ಸರ್ಕಾರಿ ಶಿಕ್ಷಕರ ಜೀವನಕ್ಕೆ ಅತ್ಯಂತ ಅವಶ್ಯಕ, ವೃತ್ತಿ ಜೀವನಕ್ಕೆ ಅವಶ್ಯಕ. ಏನಿದು ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ಗಳು ಇದ್ದರೂ ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ Sarkari Noukarara Mitra YouTube channel. ಸರ್ಕಾರಿ ಶಿಕ್ಷಕರಿಗೆ ಬಂಪರ್ ಗಿಫ್ಟ್, ಟಿ ಇ ಟಿಯಿಂದ ವಿನಾಯಿತಿ ಸಿಗತ್ತಾ? ಈ ಬಗ್ಗೆ ರಾಜ್ಯ ಸರ್ಕಾರ ಏನು ಕ್ರಮವನ್ನು ಕೈ ತೀರ್ಪಿನಿಂದ ಪಾರು ಮಾಡಲು ರಾಜ್ಯ ಸರ್ಕಾರ ಯಾವೆಲ್ಲ ಕ್ರಮಗಳನ್ನು ಕೈಗೊಂಡಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ಶಿಕ್ಷಕರು ಹಾಗೂ ಖಾಸಗಿ ಶಿಕ್ಷಕರಿಗೆ, ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇರೋಂಥ ಪ್ರತಿಯೊಬ್ಬರಿಗೂ ಒಂದು ಶುಭ ಸುದ್ದಿ ಸಿಗೋಂಥ ಚಾನ್ಸಸ್ ಇದೆ. ಸುಪ್ರೀಂ ಕೋರ್ಟ್ ಆದೇಶದಿಂದ ಪಾರು ಮಾಡಲು ಕ್ಯಾಬಿನೆಟ್ ನಿರ್ಧಾರ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಸುಪ್ರೀಂ ಕೋರ್ಟ್ ತೀರ್ಪಿನಿಂದಾಗಿ ಲಕ್ಷಾಂತರ ಶಿಕ್ಷಕರಿಗೆ ತೊಂದರೆ ಆಗ್ತಾ ಇತ್ತು. ಆ ತೊಂದರೆಯಿಂದ ಪಾರು ಮಾಡೋ ಉದ್ದೇಶಕ್ಕಾಗಿ ಈ ನಿರ್ಧಾರ ಕೈಗೊಳ್ಳುವಂಥ ಸಾಧ್ಯತೆ ಇದೆ ಅಂತ ತಿಳಿದು ಬಂದಿದೆ. ಲಕ್ಷ ಶಿಕ್ಷಕರಿಗೆ ಟಿ ಇ ಟಿ ಇಂದ ವಿನಾಯಿತಿ ಕೊಡುವಂಥ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಸರಿಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಕಡ್ಡಾಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿಯಿಂದ ಒಂದು ಬಾರಿಗೆ ವಿನಾಯಿತಿ ನೀಡಲು ರಾಜ್ಯ ಸರ್ಕಾರ ಗಂಭೀರ ಚಿಂತನೆಯನ್ನು ಮಾಡ್ತಾ ಇದೆ. ಸೆಪ್ಟೆಂಬರ್ ಹನ್ನೊಂದರಂದು ನಡೆಯಲಿರುವಂಥ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರ ನೇತೃತ್ವದ ಸರ್ಕಾರದ ಸಚಿವ ಸಂಪುಟದ ಸಭೆಯಲ್ಲಿ ಈ ಬಗ್ಗೆ ನಿರ್ಣಯ ಕೈಗೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಹಾಗೇನಾದರೂ ನಿರ್ಣಯಗಳನ್ನು ಕೈಗೊಂಡಿದ್ದೆ ಆದರೆ ಲಕ್ಷಾಂತರ ಶಿಕ್ಷಕರಿಗೆ ಇದರಿಂದ ಭಾರಿ ಲಾಭ ಆಗತ್ತೆ. ಕಳೆದ ವಾರ ಮಹಾರಾಷ್ಟ್ರ ಸರ್ಕಾರ ಹಾಗೂ ಅಂಜುಮನ್ ಇಶಾನ್ ಇ ಸಂಸ್ಥೆ ನಡುವೆ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ದೀಪಂಕರ್ ದತ್ ಹಾಗೂ ಮನಮೋಹನ್ ಒಳಗೊಂಡ ದ್ವಿಸದಸ್ಯ ಪೀಠ ನೀಡಿದ ತೀರ್ಪಿನ ಬಗ್ಗೆ ಎರಡು ಸಾವಿರದ ಒಂಬತ್ತರ ಶಿಕ್ಷಣ ಹಕ್ಕು ಕಾಯ್ದೆ ಅಡಿಯಲ್ಲಿ, ಆರ್ ಟಿ ಇ ಕಾಯ್ದೆ ಅಡಿಯಲ್ಲಿ ಎರಡು ಸಾವಿರದ ಹನ್ನೊಂದರಂದು ದೇಶಾದ್ಯಂತ ಅದು ಜಾರಿಯಾಗಿದೆ. ಈ ನಿಯಮದಂತೆ ಟಿ ಇ ಟಿ ಕೂಡ ಸೇವಾನಿರತ ಶಿಕ್ಷಕರಿಗೂ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಯನ್ನು ಹೊರತುಪಡಿಸಿ ಆರ್ ಟಿ ಇ ಬರೆಯಬೇಕೆಂದು ತೀರ್ಪಿನಲ್ಲಿ ಹೇಳಲಾಗಿತ್ತು. ಇದರಿಂದಾಗಿ ಕರ್ನಾಟಕದಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಶಿಕ್ಷಕರಿಗೆ ಟಿ ಇ ಟಿ ಎದುರಿಸುವ ಅನಿವಾರ್ಯತೆ ಇತ್ತು. ಟಿ ಇ ಟಿ ಎದುರಿಸಿಲ್ಲ ಅಂತ ಹೇಳಿದರೆ ಮುಂದೆ ಅವರಿಗೆ ಬಡ್ತಿಗಳಿರ್ಬೋದು, ಇಂಕ್ರಿಮೆಂಟ್ ಇರ್ಬೋದು, ಸಂಬಳಕ್ಕೆಲ್ಲ ತೊಂದರೆ ಆಗ್ತಾ ಇತ್ತು. ಈ ಸುಪ್ರೀಂ ಕೋರ್ಟ್ನ ತೀರ್ಪಿನ ಬಗ್ಗೆ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಇದ್ರ ಬಗ್ಗೆ ಗಮನ ಹರಿಸಿ ಟಿ ಇ ಟಿಯಿಂದ ಈಗ ಆಲ್ರೆಡಿ ಸೇವಾನಿರತರಾಗಿರುವಂಥ ಶಿಕ್ಷಕರಿಗೆ ಒಂದು ಶುಭ ಸುದ್ದಿ ಕೊಡುವಂಥ ಚಾನ್ಸಸ್ ಇದೆ. ಟಿ ಇ ಟಿ ಪರೀಕ್ಷೆ ಬಗ್ಗೆ ಜಿಜ್ಞಾಸೆ. ರಾಜ್ಯದಲ್ಲಿ ಸದ್ಯ ಸುಮಾರು ಒಂದು ಲಕ್ಷದ ಮೂವತ್ತೈದು ಸಾವಿರ ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ. One lakh thirty five thousand ಇದ್ದಾರೆ. ಅದರ ಪೈಕಿ ಕೇವಲ ಇಪ್ಪತ್ತೈದು ಸಾವಿರ ಶಿಕ್ಷಕರು ಸೇವೆ ಇನ್ನು ಐದು ವರ್ಷದಲ್ಲಿ ರಿಟೈರ್ಡ್ ಆಗ್ತಾರೆ. ಒಂದು ಲಕ್ಷದ ಮೂವತ್ತೈದು ಸಾವಿರ ಶಿಕ್ಷಕರಲ್ಲಿ ನಿನ್ನ ಐದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಶಿಕ್ಷಕರು ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆಗುವಂಥ ಸಮಯದಲ್ಲಿ ಟಿ ಇ ಟಿ ಬರಿ ಅಂತ ಹೇಳಿದರೆ ಅವ್ರು ಎಲ್ಲಿಂದ ಬರೀಬೇಕು ಸ್ವಾಮಿ? ಹಾಗಾಗಿ ಇವರಿಗೆಲ್ಲರಿಗೂ ಒಂದು ಪರಿಹಾರವನ್ನು ಕೊಡೋ ಉದ್ದೇಶಕ್ಕಾಗಿ ಉಳಿದ ಒಂದು ಲಕ್ಷದ ಶಿಕ್ಷಕರು ಎರಡು ಸಾವಿರದ ಹನ್ನೊಂದಕ್ಕಿಂತ ಮುಂಚೆ ನೇಮಕಗೊಂಡವರು, ಏನು ಐದು ವರ್ಷದೊಳಗೆ ರಿಟೈರ್ಡ್ ಆಗೋರು ಮೂವತ್ತೈದು ಸಾವಿರ ಜನ ಇದ್ದರೆ, ಇನ್ನೊಂದು ಲಕ್ಷ ಜನ ಎರಡು ಸಾವಿರದ ಹನ್ನೊಂದಕ್ಕಿಂತ ಮುಂಚೆ ನೇಮಕಗೊಂಡು ಶಿಕ್ಷಕರಾಗಿದ್ದಾರೆ. ಅಂದರೆ ಎರಡು ಸಾವಿರದ ಎಂಟು, ಎರಡು ಸಾವಿರದ ಐದು, ಎರಡು ಸಾವಿರ ತೊಂಬತ್ತೇಳರಲ್ಲಿ ನೇಮಕಗೊಂಡಂಥ ಒಂದು ಲಕ್ಷ ಶಿಕ್ಷಕರಿಗೆ ಈಗ ಟಿ ಇ ಟಿ ಬರೆಯೋದು ಎಷ್ಟು ಸರಿ? ಈಗ ಟಿ ಇ ಟಿ ಬರೀರಿ ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಅನ್ನೋದು ಪ್ರಶ್ನೆ. ಶಿಕ್ಷಕರು ಸರ್ಕಾರವನ್ನು ಈ ಬಗ್ಗೆ ಕೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಿಂದ ವಿನಾಯಿತಿಯನ್ನು ನೀಡಲು ಒಂದು ಕಾನೂನನ್ನು ತರಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಶಿಕ್ಷಕರು ಒತ್ತಡವನ್ನು ತರ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಟಿ ಇ ಟಿಯಿಂದ ವಿನಾಯಿತಿ ಕೊಡಲು ಕಾನೂನಿನಲ್ಲಿ ಅವಕಾಶ ಇದೆಯಾ? ಇದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗತ್ತೆ. ಕಾನೂನು ತಜ್ಞರಲ್ಲಿ ಪರಿಶೀಲನೆ ಮಾಡಿ ಅವಕಾಶವನ್ನು ಇದೆಯಾ ಇಲ್ಲ ಅಂತ ಹೇಳಿ ನೋಡಬೇಕಾಗತ್ತೆ. ಸರ್ಕಾರದ ಉನ್ನತ ಮೂಲಗಳ ಪ್ರಕಾರ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು ಕೆ ಸಿ ಎಸ್ ಆರ್ ನಿಯಮ ಸಾವಿರದ ಒಂಬೈನೂರ ಅರವತ್ತಾರು ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಪ್ರಕಾರ ಯಾವುದೇ ಹುದ್ದೆಗೆ ಒಮ್ಮೆ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಂಡು ತಾತ್ಕಾಲಿಕ ಅವಧಿ ಮುಗಿದ ನಂತರ, ಅಂದರೆ ಪ್ರೊಫೆಷನರಿ ಅವಧಿ ಮುಗಿದ ನಂತರ ಹೊಸ ಮಾನದಂಡವನ್ನು ವಿಧಿಸಿ ನೌಕರನ ಮೇಲೆ ಹೇರುವಂತಿಲ್ಲ. ಹೊಸ ಮಾನದಂಡ ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅಂತ ಹೇಳಿ ಮತ್ತೆ ಒತ್ತಡವನ್ನು ಹೇರುವಂತಿಲ್ಲ. ಪ್ರೊಫೆಷನರಿ ಒಳಗಡೆ ಇದ್ದರೆ ಹೇರಕ್ಕೆ ಅವಕಾಶ ಇದೆ. ಹೀಗಾಗಿ ಎರಡು ಸಾವಿರದ ಒಂಬತ್ತರ ಆರ್ ಟಿ ಇ ಕಾಯ್ದೆ ಹಾಗೂ ಎರಡು ಸಾವಿರದ ಹನ್ನೊಂದರ ಟಿ ಇ ಟಿ ನಿಯಮಗಳ ಅದಕ್ಕೆ ಮೊದಲು ಯಾರ್ಯಾರು ನೇಮಕ ಆಗಿದ್ದಾರೆ, ಎರಡು ಸಾವಿರದ ಒಂಬತ್ತಕ್ಕಿಂತ ಮೊದಲು ಎರಡು ಸಾವಿರದ ಹನ್ನೊಂದಕ್ಕಿಂತ ಮೊದಲು ನೇಮಕಗೊಂಡಿರುವಂಥ ನೌಕರರಿಗೆ ಒತ್ತಡ ಹೇರುವುದು ಉಚಿತವಲ್ಲ. ಆದ್ದರಿಂದ ರಾಜ್ಯ ಸರ್ಕಾರ ಸುಮಾರು ಒಂದು ಲಕ್ಷ ಶಿಕ್ಷಕರಿಗೆ ಸುಪ್ರೀಂ ಕೋರ್ಟ್ ಆದೇಶದಿಂದ ವಿನಾಯಿತಿ ನೀಡಿ ವಿಶೇಷ ನೇಮಕಾತಿ ಅಧಿನಿಯಮದಲ್ಲಿ ಸೇರ್ಪಡೆ ಮಾಡಿ ಶಾಸನ ತರುವ ಮೂಲಕ ಕಾನೂನು ಇಲಾಖೆಗೆ ಸರ್ಕಾರ ಸಲಹೆ ನೀಡಿದೆ ಅಂತ ತಿಳಿದು ಬಂದಿದೆ. ಸರ್ಕಾರದ ಕಾನೂನು ತಜ್ಞರ ಸಲಹೆಯನ್ನು ಪಡೆದು ಈ ಬಗ್ಗೆ ಅಂತಿಮ ತೀರ್ಮಾನವನ್ನು ಇದೇ ಗುರುವಾರ ನಡೆಯಲಿರುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಕೈಗೊಳ್ಳುವಂಥ ಸಾಧ್ಯತೆ ಇದೆ ಅಂತ ತಿಳಿದು ಬಂದಿದೆ. ಟಿ ಇ ಟಿ ಎದುರಿಸಲೇ ಬೇಕಾಗಿರುವಂಥ ಸೇವೆಯಲ್ಲಿರುವಂಥ ಶಿಕ್ಷಕರು ಮುಂದಿನ ಎರಡು ವರ್ಷಗಳಲ್ಲಿ ಟಿ ಇ ಟಿ ಉತ್ತೀರ್ಣರಾಗಬೇಕು. ಇಲ್ಲವಾದಲ್ಲಿ ವಾಲಂಟ್ರಿ ರಿಟೈರ್ಮೆಂಟ್, ಕಡ್ಡಾಯ ನಿವೃತ್ತಿಯ ಎಲ್ಲ ಸೌಲಭ್ಯ ಸಹಿತ ನಿವೃತ್ತಿ ಹೊಂದಬೇಕು ಅಂತ ಹೊಂದಬಹುದು. ಸೇವೆಗೆ ಇನ್ನು ಐದು ವರ್ಷ ಬಾಕಿ ಉಳಿದವರು ಸೇವಾನಿರತರಿಗೂ ಕಡ್ಡಾಯ ಅರ್ಹತೆ ಅನ್ವಯ ಆಗಲ್ಲ. ರಿಟೈರ್ಡ್ ಆಗೋಕ್ಕೆ ಐದು ವರ್ಷ ಇರೋರಿಗೆ ಈ ಸೇವೆ ಕಡ್ಡಾಯ ಆಗೋದಿಲ್ಲ. ಸುಪ್ರೀಂ ಕೋರ್ಟ್ ತೀರ್ಪಿನಿಂದಾಗಿ ಶಿಕ್ಷಕರಿಗೆ ಆಘಾತ ಆಗಿದೆ. ಸುಪ್ರೀಂ ಕೋರ್ಟ್ ತೀರ್ಪು ಸಹಸ್ರಾರು ಶಿಕ್ಷಕರಿಗೆ ಆಘಾತ ತಂದಿದೆ. ಈಗಾಗಲೇ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಸೇವೆ ಸಲ್ಲಿಸಿರುವ ಶಿಕ್ಷಕರಿಗೆ ಈಗ ಟಿ ಇ ಟಿ ಎದುರಿಸುವಂತೆ ಹೇಳಿರುವುದು ನ್ಯಾಯಸಮ್ಮತ ಅಲ್ಲ. ಎರಡು ಸಾವಿರದ ಹನ್ನೊಂದರ ನಂತರ ಶಿಕ್ಷಕರಿಗೆ ಇದು ಸಮಂಜಸ. ಇದನ್ನು ಕೋರ್ಟ್ನಲ್ಲಿ ಮನವರಿಕೆ ಮಾಡಿಕೊಂಡು ಸೂಕ್ತ ಪರಿಹಾರವನ್ನು ಕಂಡುಹಿಡ್ಕೊಬೇಕು ಅಂತ ಹೇಳಿ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರ ಚಂದ್ರಶೇಖರ್ ನುಗ್ಗಿಯವರು ತಿಳಿಸಿದ್ದಾರೆ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಆದೇಶದಂತೆ ಏನು ಟಿ ಇ ಟಿ ಕಡ್ಡಾಯವಾಗಿ ಬರಬೇಕು ಅಂತ ಹೇಳಿರೋ ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ನೌಕರರಿಗೆ ಉಪಯೋಗ ಆಗುವಂತೆ ಸರ್ಕಾರ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.